ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ವಿಷಯಗಳನ್ನ ಶೇರ್ ಮಾಡಬೇಕು ಅಂತ, ಆಗಿರಲಿಲ್ಲ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಈ ಅಕ್ಟೋಬರ್ ಬಂದರೆ 8 ವರ್ಷ ಆಗೋಗುತ್ತೆ ಈ ಚಾನಲ್ಗೆ. ಗೊತ್ತೇ ಆಗಲಿಲ್ಲ ಹೆಂಗೆ 8 ವರ್ಷ ಕಳೆದೆ ನಿಮ್ಗಳ ಜೊತೆ ಅಂತ. ನೀವು ನನ್ನ ಜೊತೆ ಹೆಂಗೆ ಕಳೆದ್ರಿ ನನಗೂ ಗೊತ್ತಿಲ್ಲ. ಒಂದು ಬಾಂಡಿಂಗ್ ಬೆಳೆದಿದೆ, ಹಾಗಾಗಿ ಇದು ಇಷ್ಟು ದಿನ ಆದರೂ ಬೆಳ್ಕೊಂಡು ಬಂದಿದೆ. ಈಗ ಒಂದು ಚಾನಲ್ಗೆ ಒಂದು ರೆವಿನ್ಯೂ ಇಲ್ಲ ಅಂದ್ರೂ ಅಥವಾ ಒಂದು ಕಮರ್ಷಿಯಲ್ ಮಾಡದೇ ಇದ್ರೂ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಿದೆಯಲ್ಲ, ಅದು ತುಂಬ ಕಷ್ಟ. ಅದು ಸಾಧ್ಯ ಆಗಿದ್ದು ನಿಮ್ಮ ಪ್ರೀತಿಯಿಂದ ಅಷ್ಟೇ. ಇವಾಗ ಈ ಚಾನಲ್ ಏನಾದರೂ ಬೆಳಿಬೇಕು ಅಥವಾ ಉಳಿಬೇಕು ಅಂತಂದರೆ ಒಂದು ನಾನು ಚೆನ್ನಾಗಿರಬೇಕು. ನಾನು ಚೆನ್ನಾಗಿರಬೇಕು ಅಂದರೆ ನನ್ನಲ್ಲಿ ಬೆಳವಣಿಗೆ ಆಗಬೇಕು. ನನ್ನಲ್ಲಿ ಬೆಳವಣಿಗೆ ಆಗಬೇಕು ಅಂದರೆ ನಾನೊಂದಷ್ಟು ಕಲಿಬೇಕು, ಬದಲಾವಣೆಗಳನ್ನ ಮಾಡ್ಕೋಬೇಕು, ಅದಕ್ಕೆ ಸಮಯನ ಕೊಡಬೇಕು. ಅದಕ್ಕೆ ನಾನು ಸಮಯ ಕೊಡೋಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ಮೊದಲು ಥರ ನಾನು ಬಂದು ಎಲ್ಲ ಕಡೆ ಕವರೆಲ್ಲ ಮಾಡೋಕ್ಕಾಗಲ್ಲ. ಆದರೆ ಯಾರೋ ಒಬ್ಬರು ಕ್ಯಾಮ್ರಾಮ್ಯಾನ್ ಬರ್ತಾರೆ, ಈವೆಂಟ್ನೇನೋ ಕವರ್ ಮಾಡ್ತಾರೆ, ನಮ್ಮ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆದರೆ ನಾನು ಈ ಹಂತದಲ್ಲಿ ಇನ್ಮುಂದೆ ಎಲ್ಲೂ ಯಾವ ಪ್ರೆಸ್ ಮೀಟ್ಗೂ ಬರಲ್ಲ, ಯಾವ ಈವೆಂಟ್ಗಳಿಗೂ ಕೂಡ ನಾನು ಹೋಗಲ್ಲ. Because ನನ್ನದೇ ಆದಂಥ ಬೇರೆ ಏನೋ ಒಂದು ಕೆಲಸಗಳನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅದ್ರ ಕಡೆ ನಾನು ಗಮನ ಹರಿಸ್ತೀನಿ. ಆದರೆ ಫ್ಯಾನ್ಸ್ಗಳು ನೀವು ಏನು ಕಳಿಸ್ತಾ ಇದ್ರೋ ಅದನ್ನು ರೆಗ್ಯುಲರಾಗಿ ನಾನು ಚೆಕ್ ಮಾಡ್ತೀನಿ, ಆಯಿತಾ? ಚೆಕ್ ಮಾಡಿಬಿಟ್ಟು ನಾನು ಫ್ರೀ ಟೈಮ್ ಮಾಡಿಕೊಂಡು ಅದಕ್ಕೆ ಅಂತ ಪ್ರಯಾರಿಟಿ ಮೇಲೆ ಯಾವುದನ್ನ ಮಾಡಬೇಕು ಅಂತ ಹೇಳಿ ನಾನು ಮಾಡ್ತೀನಿ. ನಾನು ಅನ್ಕೊತಾ ಇದ್ದೆ ಯಾರಿಗಾದರೂ ಕೊಡೋಣ ಚಾನಲ್ಲು, ಯಾರೋ ಮಾಡ್ಕೊಂಡು ಹೋಗಲಿ ಅಂತ. ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ, ಏನಾದರೂ ಯಾರಿಗಾದರೂ ಕೊಡ್ಬೋದು, ಆದರೆ ನಮ್ಮ ಥರ ಪ್ರೀತಿ, ನಮ್ಮ ಥರ ಗೌರವ, ನಮ್ಮ ಥರ ಕಾಳಜಿ ಅವ್ರು ವಹಿಸ್ತಾರ ಅನ್ನೋದು ಒಂದು ಪ್ರಶ್ನೆ. ಅಕಸ್ಮಾತ್ ಇನ್ನೇನೋ ಮಿಸ್ಯೂಸ್ ಮಾಡ್ಕೊಂಡು ಇನ್ನೇನೋ ಮಾಡಿ ಇನ್ನೂ ಹಾಳು ಮಾಡಿಬಿಟ್ರೆ ಇನ್ನೇನು ಮಾಡೋದು ಅನ್ನೋದು ಇನ್ನೊಂದು. ಆಮೇಲೆ ಪಾಸ್ವರ್ಡ್ ಚೇಂಜ್ ಮಾಡ್ಕೊಂಡು ಈ ಚಾನಲ್ ಇಲ್ದಿದ್ದಂಗೆ ಆಗೋಡ್ರೆ ಇನ್ನೇನು ಮಾಡೋದು ಅಂತ ಈ ಥರ ಎಲ್ಲ ಯೋಚನೆ ಬಂದು ಕೊನೆಗೆ ನಾನು ಈ ಡಿಸೈಡ್ ಮಾಡಿದೆ. ಸೊ ನೀವು ಏನು ಕಳಿಸ್ತಿದ್ರೋ ಅದನ್ನು ಪ್ರಯಾರಿಟಿ ಬೇಸ್ ಮೇಲೆ ನಾನು ಟೈಮ್ ಮಾಡಿಕೊಂಡು ನಾನು ಅದಕ್ಕೆ ಸ್ಟೋರಿ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆದರೆ ನನಗೆ ಪ್ರಾಬ್ಲಮ್ ಎಲ್ಲಾಗ್ತಿರೋದು ಅಂದರೆ, ತುಂಬ ಜನ ಕೇಳ್ತಾರೆ, ಪಾಪ ಎಷ್ಟೊಂದು ಮೂವಿಗಳು ರಿಲೀಸ್ ಆಗ್ತಾಯಿದೆ, ಸ್ವಲ್ಪ ಪ್ರಮೋಷನ್ ಮಾಡಿಕೊಡಿ, ಇಂಟರ್ವ್ಯೂಸ್ ಮಾಡಿಕೊಡಿ ಅಂತ ಕೇಳ್ತಾರೆ. ಇವಾಗ ನಾನು ಅಲ್ಲಿ ಬಂತು ಅಂದರೆ ನನ್ನ ಕೆಲಸಗಳಾಗಲ್ಲ, ನಮ್ಮ ಬೆಳವಣಿಗೆಗಳಲ್ಲಿ ಹೊಡ್ತಾ ಬೀಳತ್ತೆ. ಅದಕ್ಕೆ ನಾನೇನು ಡಿಸೈಡ್ ಮಾಡಿದೆ ಅಂದರೆ, ಆ ಥರ ಅವಶ್ಯಕತೆ ಇರುವಂತಹ ಮೂವಿ ಟೀಮ್ಗಳಿಗೆ ಆ ಕ್ಷಣದಲ್ಲಿ ಸ್ಪೆಷಲಾಗಿ ಕ್ಯಾಮ್ರಾಮ್ಯಾನು ಮತ್ತು ಆ್ಯಂಕರ್ನ ಯಾರನ್ನಾದರೂ ಹುಡುಕ್ಬಿಟ್ಟು ಅವ್ರಿಗೆ ಕಳಿಸ್ಕೊಡೋಣ, ಅದನ್ನು ಕವರ್ ಮಾಡ್ಸೋಣ ಅವ್ರಿಗೆ ಹೆಂಗೆ ಬೇಕೋ ಹಂಗೆ, ಆಮೇಲೆ ನಮ್ಮ ಚಾನಲಲ್ಲಿ ಅದನ್ನು ಹಾಕೋಣ ಅಂತ ಡಿಸೈಡ್ ಮಾಡಿದೆ. ಅಂದರೆ ನಾನು ಅಲ್ಲಿಗೆ ಬರೋಕ್ಕಾಗಲ್ಲ. ನಾನು ಯಾಕೆ ಬರೋಕ್ಕಾಗಲ್ಲ ಅಂದರೆ, ಹೇಗೆ ನಾನು ಸ್ವಲ್ಪ ಓದೋದ್ರಲ್ಲಿ ಬ್ಯುಸಿ ಇರ್ತೀನಿ, ನನ್ನ ಕೈಲಿ ಆಗಲ್ಲ ಬರೋಕ್ಕೆ. ಆದರೆ ಈ ಥರ ನಾನು ಮಾಡಿಕೊಡಬಲ್ಲೆ, ಈ ಥರ ಮಾಡಬಹುದು, ಈ ಥರ ಮಾಡೋದಕ್ಕೆ ಓಕೆ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮ ಚಾನಲಲ್ಲಿ ಈ ಥರ ಒಂದು ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಮಾಡೋಣ. ಇಷ್ಟು ನಾನು ಹೇಳಿದ್ದು ಮೂವಿ ಟೀಮ್ಗಳು ಬೇಕು ಅಂತ ಬಯಸ್ತಾರಲ್ಲ ಅವ್ರಿಗೆ. ಫ್ಯಾನ್ಸ್ದೇ ಬೇರೆ ಲೆಕ್ಕ, ಇವ್ರದ್ದೇ ಬೇರೆ ಲೆಕ್ಕ, ಇದು ಬೇರೆ ಸಪ್ರೇಟು, ಅದು ಬೇರೆ ಸಪ್ರೇಟು.
ಫ್ಯಾನ್ಸ್ಗಳು ನೀವು ಏನೇ ಕಳಿಸಿ, ನಾನು ಪ್ರತಿಯೊಂದೂ ವಾಟ್ಸಪ್ಪಲ್ಲಿ ಕಳಿಸಿ ನಾನು ಚೆಕ್ ಮಾಡ್ತೀನಿ. ಆದರೆ ನಂದು ಒಂದು ರಿಕ್ವೆಸ್ಟ್ ಏನಂದರೆ, ಕಾಲ್ ಮಾಡಬೇಡಿ. ಅದೇನಿದೆ ಇನ್ಫಾರ್ಮೇಷನ್ನ ಕಳಿಸ್ಬಿಟ್ಟು ವಾಯ್ಸ್ ಮೆಸೇಜ್ ಹಾಕ್ಬಿಡಿ. ನಾನು ಫ್ರೀ ಟೈಮಲ್ಲಿ ನಾನು ಅದನ್ನೆಲ್ಲ ಓಪನ್ ಮಾಡಿ ನೋಡಿಬಿಟ್ಟು ಯಾವುದು ಇಂಪಾರ್ಟೆಂಟ್ ಇದೆ, ಯಾವುದು ನ್ಯೂಸ್ಗೆ ಹೋಗಬೇಕು, ಅದನ್ನು ನಾನು ಪ್ರಯಾರಿಟಿ ಬೇಸ್ ಮೇಲೆ ನ್ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಆದರೆ ಒಂದೇನೋ ಕಳಿಸ್ಬಿಟ್ಟು ಪುಟ್ಟದು ಅದಕ್ಕೆ 100 ಕಾಲ್ ಮಾಡಿದ್ರೆ ನನಗೆ ಆ ಸ್ಟೋರಿ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. Because ನಾವೇನೋ ಕೆಲಸ ಮಾಡ್ತಾಯಿರ್ತೀವಿ, ಕಾಲ್ ಮೇಲೆ ಕಾಲ್ ಮೇಲೆ ಬರ್ತಾಯಿದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಏನಂದರೆ, ಏನಾರು ಇತ್ತು ಅಂತಂದರೆ ನೀಟಾಗಿ ವೀಡಿಯೋಸ್ ಕಳಿಸಿ, ಇನ್ಫಾರ್ಮೇಷನ್ಗಳನ್ನ ವಾಯ್ಸ್ ಮೆಸೇಜ್ ಹಾಕಿ ಬಿಟ್ಬಿಡಿ. ಅವಶ್ಯಕತೆ ಇತ್ತು ಅಂದರೆ ನಾನೇ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೊತೀನಿ ಆಮೇಲೆ. ಬಟ್ ನಾನು ಯಾವ ಫೋನು ಎತ್ತಕ್ಕೆ ಹೋಗಲ್ಲ. ಒಂದು ಸಲ ಇನ್ಫಾರ್ಮ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದಿಷ್ಟು ಬದಲಾವಣೆ. ಆದರೆ ದರ್ಶನ್ ಅವ್ರದ್ದು ಬರ್ಡೇ ಇದೆ 15th, 16th ಮತ್ತು 17th ಪಾಂಡವಪುರದಲ್ಲಿ ಇವೆಂಟ್ ಇದೆ. ಇವು ಮೂರೂ ನಾನು ಕವರ್ ಮಾಡ್ತೀನಿ. ಅದಾದಮೇಲೆ ನಾನು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಬಟ್ ನಿಮ್ಗೇನು ಬೇಕು ಅಂತ ನನಗೆ ಗೊತ್ತು, ಅದನ್ನು ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಆಯಿತಾ? ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.